ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಅಮಿತಾ ಆಚಾರ್ಯ. ಏನಂದರೆ ನಾನು ತುಂಬ ಇಷ್ಟಪಡೋದು ಪ್ರಕೃತಿಯನ್ನು. ಪ್ರಕೃತಿ ಅಂದರೆ ನನಗೆ ತುಂಬಾ ಇಷ್ಟ. ಯಾಕಂದರೆ ನೋಡಿ, ಫ್ಯಾನ್ ಗಾಳಿ ಆಗಲಿ ಅಥವಾ ಎ ಸಿ ಗಾಳಿಯನ್ನು ನಾನು ತುಂಬ ಇಷ್ಟಪಡಲ್ಲ. ನನಗೆ ಪ್ರಕೃತಿಯಿಂದ ಸಿಗುವಂತಹ ನ್ಯಾಚುರಲ್ ಗಾಳಿ ತುಂಬಾ ಇಷ್ಟ. ನಾನೇನೆಂದರೆ ಹೆಚ್ಚಾಗಿ ನಾನು ಮನೆಯಲ್ಲಿ ಫುಲ್ಲು ಬಂದ್ ಮಾಡಿ ನಾನು ಮನೆಯೊಳಗೆ ಕೂತ್ಕೊಳ್ಳೋದಿಲ್ಲ. ಒಂದು ಕಿಟಕಿ ಆದರೂ ನಾನು ಓಪನ್ ಮಾಡ್ಕೊಂಡು ನಾನು ಇರ್ತೇನೆ. ಯಾಕಂದರೆ ನಾವು ಎಷ್ಟೇ ಫ್ಯಾನ್ ಗಾಳಿ ಇದ್ದರೂ ಕೂಡ ನಮಗೆ ಹೊರಗಡೆಯಿಂದ ಬರುವಂತಹ ಮರ ಗಿಡಗಳ ಗಾಳಿ ತುಂಬಾ ಒಳ್ಳೆಯದು. ಅದರಲ್ಲಿ ನೋಡಿ, ನಾನು ಎಲ್ರಿಗೆ ಹೇಳೋದೇನೆಂದರೆ, ನಮ್ಮ ಸುತ್ತಮುತ್ತ ನಮ್ಮ ಅಂಗಳದಲ್ಲಿ ನಾವು ತುಂಬ ತುಳಸಿ ಗಿಡಗಳನ್ನು ನಾವು ನೆಡಬೇಕು. ಆ ತುಳಸಿ ಗಿಡದಿಂದ ಬರುವಂತಹ ಆ ಗಾಳಿಯಿಂದ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರ್ತದೆ. ತುಳಸಿ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದು, ಅದೊಂದು ಲಕ್ಷ್ಮೀ ದೇವಿ ನೋಡಿ. ಹಾಗಾಗಿ ಆ ತುಳಸಿಯನ್ನು ತುಂಬಾ ಪೂಜಿಸ್ತೇವೆ. ಅದರ ಜೊತೆಗೆ ನಾನು ಹೇಳೋದೇನೆಂದರೆ, ತುಳಸಿ ಗಿಡ ಎಲ್ಲಿ ಇದ್ದರೂ ಕೂಡ ಅದನ್ನು ದೇವರು ಅಂತ ನಾವು ಪೂಜಿಸಬೇಕು. ಅದಕ್ಕೆ ಎಂಜಲ್ ನೀರನ್ನಾಗಲಿ ಯಾವುದೇ ಬೇಡದ ನೀರನ್ನು ನಾವು ಯಾವತ್ತೂ ಚೆಲ್ಲಬಾರ್ದು ನೋಡಿ. ಸುತ್ತಮುತ್ತ ಎಷ್ಟೇ ನೀವು ತುಳಸಿ ಗಿಡ ನೆಟ್ಟರೂ ಕೂಡ ಅದಕ್ಕೆ ಬೇಡದ ನೀರು ಯಾವುದೇ ಅಂದರೆ ನಾವು ಊಟ ಮಾಡಿ ಚೆಲ್ಲುವಂತಹ ಎಂಜಲ್ ನೀರಾಗಲಿ ಯಾವುದನ್ನು ಕೂಡ ನಾವು ಅಲ್ಲಿ ಬಿಸಾಡಬಾರ್ದು. ಅದನ್ನು ತುಂಬಾ ಮೈಲಿಗಿರುವವರು ಕೂಡ ಅದನ್ನು ಮುಟ್ಟಬಾರ್ದು ತುಳಸಿ ಗಿಡವನ್ನು. ಅದರ ಅದರ ಜೊತೆಗೆ ಏನಂದರೆ, ನಾವು ಅದನ್ನು ಯಾವತ್ತೂ ಕೂಡ ತುಳಸಿ ಗಿಡವನ್ನು ಎಲ್ಲ ಟೈಮಲ್ಲಿ ನಾವು ಮುಟ್ಟಬಾರ್ದು ನೋಡಿ. ಬೆಳಿಗ್ಗೆ ನಾವು ಸೂರ್ಯೋದಯ ಆಗುವಾಗ ಎಲ್ಲರೂ ತುಳಸಿಗೆ ನಮಸ್ಕರಿಸ್ತಾರೆ. ಆಗ ನಾವು ಅದರಲ್ಲಿ ಒಂದು ಒಂದು ಹೂವಿನ ಹಾಗೆ ಬರ್ತದೆ ತುಳಸಿಯಲ್ಲಿ. ಅದನ್ನು ನಾವು ಹೂವು ಅಂತೇಳಿ ನಾವು ಅದನ್ನು ಬಿಡಬಾರ್ದು, ಅದನ್ನು ನಾವು ಕಿತ್ತು ತೆಗಿಬೇಕು. ಯಾಕಂದರೆ ಅದನ್ನು ನಾವು ಗಿಡದಲ್ಲಿ ಬಿಟ್ಟರೆ ಅದರಿಂದ ಗಿಡ ಸಾಯುವ ಸಾಯ್ತದೆ ಅಂತ ಹೇಳ್ತಾರೆ ಮುಂಚಿನವರು. ಅದೇ ರೀತಿ ನಾನು ಯಾವ್ದು ಅಂದರೆ ನಾವು ಅದನ್ನು ಈಗ ಬೆಳಿಗ್ಗೆ ನೋಡಿ ಅದನ್ನು ಸಂಜೆ ಕೀಳ್ಬೋದು ಅಂತ ಹೇಳಿ ನಾವು ಅದನ್ನು ಸಂಜೆ ಕಿತ್ತು ತೆಗಿಬಾರ್ದು. ಅದನ್ನು ನಾವು ಬೆಳಿಗ್ಗೆಯೇ ಶುದ್ಧವಾಗಿ ಅಂದರೆ ಸ್ನಾನ ಮಾಡಿ ಪೂಜೆ, ದೇವರಿಗೆ ದೀಪ ಇಟ್ಟು ಆಮೇಲೆ ಸೂರ್ಯ ನಮಸ್ಕಾರ ಮಾಡಲಿಕ್ಕೆ ತುಳಸಿಗೆ ತುಳಸಿ ಕಟ್ಟೆಗೆ ನಾವು ಹೆಣ್ಮಕ್ಕಳು ಏನು ಮಾಡ್ತೇವೆ ಅಂದರೆ ಅರಶಿನ ಕುಂಕುಮವನ್ನು ಹಚ್ಚಿ ಲಕ್ಷ್ಮಿಯನ್ನು ಪೂಜಿಸ್ತೇವೆ ಅಲ್ವಾ ತುಳಸಿ ಗಿಡಕ್ಕೆ. ಅದೇ ರೀತಿ ಆ ಹೊತ್ತಲ್ಲಿ ಬೇಕಿದ್ರೆ ನಾವು ಆ ಬರುವಂತಹ ಹೂವನ್ನು ಕಿತ್ತು ತೆಗಿಬೇಕು. ಅದು ತೆಗೆದ್ರೆ ಮಾತ್ರ, ನೀವೇ ನೋಡಿ, ಅದು ಕಿತ್ತು ತೆಗೆದ ತಕ್ಷಣ ತುಳಸಿ ಗಿಡ ಹೇಗೆ ತುಂಬ ಸೊಗಸಾಗಿ ಬೆಳೀತದೆ ಅಂತ ಅನ್ನೋದನ್ನು ನೀವೇ ನೋಡಬಹುದು. ನಾನು ಅಷ್ಟೇ, ನಮ್ಮ ಮನೆಯಲ್ಲಿ ತುಳಸಿ ಗಿಡದ ಚೂರು ಹೂ ಬಂದರೆ ಅದನ್ನು ನಾನು ತೆಗಿತೇನೆ. ಹಾಗೆ ಅಂತ ನಾವು ಉಗುರಲ್ಲಿ ಚಿವುಟಿ ತೆಗಿಬಾರ್ದು. ಉಗುರಲ್ಲಿ ಚಿವುಟಿ ತೆಗೆದ್ರೆ ಅದಂದರೆ ದೇವರಲ್ವ, ನಾವು ಪೂಜಿಸ್ತೇವಲ್ಲ, ಅದಕ್ಕೆ ಉಗುರು ತಾಗಬಾರ್ದು, ಮೆಲ್ಲ ಕಿತ್ತು ತೆಗಿಬೇಕು ಕೈಯಿಂದ. ಅದೇ ರೀತಿ ಅದೇ ಗಿಡವನ್ನು ನಾವು ತುಂಬ ನಮ್ಮ ಸುತ್ತಮುತ್ತಲೂ ನೆಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಎಲ್ಲ ಕಡೆ ನಮಗೆ ಅದನ್ನು ನೆಟ್ಟರೆ ಕೂಡ ಅದು ಬದುಕುವುದಿಲ್ಲ, ಅದಕ್ಕೆ ನೀರೆಲ್ಲ ಬೇಕಾಗ್ತದೆ ಅಲ್ವಾ. ಹಾಗೆ ಒಟ್ಟಾರೆ ಎಲ್ಲೆಲ್ಲಿ ನಾವು ನೆಡಬಾರ್ದು. ಹಾಗೆ ನಾನು ಹೇಳಲಿಕ್ಕೆ ಹೊರಟ ವಿಷಯ ಏನಂದರೆ, ಅದೇ ರೀತಿ ನಾವು ನಮ್ಮ ಸುತ್ತಮುತ್ತ ಮರ ಗಿಡಗಳನ್ನು ಬೆಳೆಸಬೇಕು. ನಾನೀಗ ಪ್ರತಿಯೊಂದು ಕಡೆ ನೋಡ್ತಾ ಇದ್ದೇನೆ, ಯಾವುದೇ ಮರಗಿಡಗಳು ಇಲ್ಲ, ಮುಂಚೆ ಇದ್ದಂತಹ ಮರಗಿಡಗಳು ಇಲ್ಲವೇ ಇಲ್ಲ. ಯಾಕಂದರೆ ಎಲ್ಲ ಕಡೆ ಲೆವೆಲ್ ಜಾಗ ತಗೊಳ್ತಾರೆ, ಜಾಗ ತಗೊಂಡಿದ್ದ ಮರಗಿಡಗಳನ್ನೆಲ್ಲ ಬುಲ್ಡೋಸರ್ ತರಿಸಿ ಅದನ್ನೆಲ್ಲ ಲೆವೆಲ್ ಮಾಡ್ತಾರೆ, ಮನೆ ಕಟ್ತಾರೆ. ಈ ಥರ ಮಾಡಿದರೆ ನಮ್ಮ ಆರೋಗ್ಯಕ್ಕೆ ತುಂಬ ಹಾನಿಕಾರಕ ಅಂತ ಹೇಳ್ಬೋದು. ನೋಡಿ, ಇವಾಗ ಬಿಸಿಲು, ಸುಡು ಬಿಸಿಲು ಯಾಕೆ ಆಗ್ತದೆ ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಯಾಕಂದರೆ ಮರಗಿಡಗಳಿದ್ದರೆ ಅಲ್ವಾ. ನೋಡಿ, ನಮ್ಮ ನಾನು ಹೇಳಬೇಕಂದ್ರೆ ನಮ್ಮ ಈ ಕೇದಿಗೆ ಮನೆ ಅನ್ನೋದು, ಈ ಕೇದಿಗೆ ಮನೆ ಅಂದರೆ ನಮಗೆ ಕಾರಿಂಜಕ್ಕೆ ತುಂಬಾ ಹತ್ತಿರ. ಕಾರಿಂಜಕ್ಕೆ ಹೋಗುವಾಗ ಎಷ್ಟು ತಂಪು ತಂಪಾಗಿರ್ತದೆ, ಎಷ್ಟು ಅಂದರೆ ಸುತ್ತಮುತ್ತ ಮರಗಿಡಗಳೇ ಇರೋದ್ರಿಂದಾಗಿ ತುಂಬಾ ತಂಪು ಗಾಳಿ ಬರ್ತದೆ. ಅದೇ ರೀತಿ ಈ ಕೇದಿಗೆಯಲ್ಲೂ ಅಷ್ಟೇ, ಸುತ್ತಮುತ್ತ ನಾನು ನಿಮಗೆ ವೀಡಿಯೋ ಮಾಡಿದ್ದೇನೆ, ಆ ವಿಡಿಯೋದಲ್ಲಿ ನೋಡಿ ನೀವು, ಸುತ್ತಮುತ್ತ ಮರಗಿಡಗಳೇ ಇರ್ತದೆ. ಅದರ ಜೊತೆಗೆ ನಮ್ಮ ಮನೆ ಹೇಗಿರ್ತದೆ, ನಮ್ಮ ಮನೆ ಮೇಲ್ಗಡೆ ಇದ್ದರೆ ನಮ್ಮ ಮನೆಯ ಸುತ್ತ ಮರಗಿಡ, ಅದೇ ರೀತಿ ಸ್ವಲ್ಪ ಕೆಳಗಡೆ ಗದ್ದೆ ಇರ್ತದೆ. ಆ ಗದ್ದೆಯಲ್ಲಿ ತುಂಬ ಸುತ್ತ ಮರಗಿಡಗಳು ಕಾಡು ಥರ ಇತ್ತು. ಆದರೆ ಇವಾಗ ಏನು ಮಾಡಿದ್ದಾರೆ ಅಂದರೆ ಫುಲ್ಲು ಲೆವೆಲ್ ಮಾಡಿ ಗದ್ ಮನೆ, ನಾವು ಮನೆಯಿಂದ ನೋಡಿದರೆ ಆ ಗದ್ದೆಯಲ್ಲಿ ಚಿತ್ರ ಬಿಡಿಸಿದ ಥರ ಕಾಣ್ತದೆ ಆ ಗದ್ದೆಗೆ. ಅಂದರೆ ಅವರು ಏನು ಮಾಡಿದ್ದಾರೆ ಅಂದರೆ ಇವಾಗ ತೆಂಗಿನ ಸಸಿ ನೆಡಲಿಕ್ಕೆ ಅದನ್ನೆಲ್ಲ ಗುಂಡಿ ಎಲ್ಲ ತೆಗೆದಿದ್ದಾರೆ. ಒಂದು ಕಡೆ ಗುಂಡಿ ತೆಗಿತಾ ಇದ್ದಾರೆ, ಇನ್ನೊಂದು ಕಡೆ ಲೆಕ್ಕ ಅದರ ಲೆಕ್ಕ ಮಾಡ್ತಿದ್ದಾರೆ ಗುಂಡಿ ತೆಗಿಲಿಕ್ಕೆ, ಇನ್ನೊಂದು ಕಡೆ ಬುಲ್ಡೋಸರ್ ಇದು ಮಾಡ್ತಾ ಉಂಟು. ಒಂದು ಸೈಡಲ್ಲಿ ಕೆರೆ ತೆಗಿತಿದ್ದಾರೆ ಅಂದರೆ ಅದೇ ಏನಂದರೆ ಮುಂಚೆ ಇದ್ದಂತಹ ಅದು ಕೆರೆ, ಅದಕ್ಕೆ ಮಣ್ಣು ಬಿದ್ದು ಆ ಕೆರೆ ಮುಚ್ಚಿ ಹೋಗಿದೆ ಮಣ್ಣಿಂದಾಗಿ. ವಾಪಸ್ ಅದೇ ಕೆರೆಯನ್ನು ವಾಪಸ್ ಅದನ್ನು ಅಗೀತಿದ್ದಾರೆ ಬುಲ್ಡೋಸರ್ ತರಿಸಿ. ಅದೇ ಇವಾಗ ಏನಂದರೆ ಕಲ್ಲು ಸಿಕ್ಕಿರೋದ್ರಿಂದಾಗಿ ನೀರು ಸ್ವಲ್ಪ ಕಷ್ಟ ಉಂಟು ಬರಲಿಕ್ಕೆ. ಹಾಗೆ ಗೊತ್ತಿಲ್ಲ ಏನಾಗಿದೆ ಅನ್ನೋದು, ಬುಲ್ಡೋಸರ್ ಕೆಲಸ ಮಾಡ್ತಾನೆ ಉಂಟು.
ಹಾಗೆ ಒಂದೊಂದು ಕಡೆ ಒಂದೊಂದು ಕೆಲಸ ಅಲ್ಲಿ ನಡೀತಾನೇ ಉಂಟು. ಹಾಗಾಗಿ ಆ ವಿಡಿಯೋನ ನಾನು ಮಾಡಿದ್ದೀನಿ, ನೋಡಿ ನೀವು. ಹಾಗಾಗಿ ನನಗೆ ಈ ಸೈಡ್ ಬಂದರೆ, ನಮ್ಮ ಅಮ್ಮನ ಮನೆ ಸೈಡ್ ಬಂದರೆ ತುಂಬಾ ಖುಷಿ ಆಗೋದಂದರೆ ನಾನು ಹೊರಗಡೆ ಬಂದು ಕೂತ್ಕೊಳ್ತೇನೆ. ಅಂದರೆ ಇಲ್ಲಿ ಬರುವಂತಹ ಗಾಳಿಯೇ ನನಗೆ ಖುಷಿ ಆಗೋದಿಲ್ಲ. ಯಾಕಂದರೆ ಇಲ್ಲಿ ಶನಿವಾರ ಅಂದ ತಕ್ಷಣ ಪವರ್ ಕಟ್ ಇರ್ತದೆ ಅಂತೆ. ಆದರೆ ನನಗೇನು ಅದು ದೊಡ್ಡ ವಿಷಯ ಅಲ್ಲ. ನಾವು ಒಳಗಡೆ ಕೂತು ಫ್ಯಾನ್ ಗಾಳಿ ತಗೊಳ್ಳೋದಕ್ಕಿಂತ ಪವರ್ ಕಟ್ ಆದರೆ ಏನು, ನಮಗೆ ಮರಗಿಡಗಳ ಗಾಳಿಗೆ ಯಾರು ಪವರ್ ಕಟ್ ಮಾಡೋದಿಲ್ಲಲ್ಲ, ಅದು ದೇವರ ಸೃಷ್ಟಿ ಅಲ್ವಾ. ಅದರಿಂದ ಬರುವಂತಹ ಗಾಳಿಯನ್ನೇ ನಾವು ತಗೊಂಡ್ರೆ ನಮಗೆ ಯಾವ ಶೆಕೆ ಕೂಡ ಆಗೋದಿಲ್ಲ. ಹಾಗಾಗಿ ನನಗೆ ತುಂಬಾ ಖುಷಿ ಆಗ್ತದೆ ಸುತ್ತಮುತ್ತ ಕೂಡ. ಅದೇ ರೀತಿ ಸ್ವಲ್ಪ ಆಚೆ ಹೋದರೆ ಕೊಡ್ಯಮಲೆ, ಕಾರಿಂಜದ ಹತ್ತಿರ, ನಮಗೆ ಮನೆ ಹತ್ತಿರಕ್ಕೆ ಕೊಡ್ಯಮಲೆ ಅನ್ನೋದಿದೆ. ಹಾಗಾಗಿ ಅಲ್ಲಿ ಯಾರೂ ಹೋಗೋದಿಲ್ಲ. ಯಾಕಂದರೆ ಅಲ್ಲಿ ಮುಂಚೆ ಪಾಪ ಹೋಗ್ತಿದ್ರಂತೆ ಒಂದು ಕಾಲದಲ್ಲಿ ಕತ್ತಿಗೆಲ್ಲ ತರಲಿಕ್ಕೆ. ಅದು ಒಬ್ಬೊಬ್ಬರಲ್ಲ, ತುಂಬ ಜನ ಮುಂಚಿನ ದಿನ ಹೇಳಿಕೊಂಡಿರ್ತಾರೆ ಕಾಣಬೇಕು, ಎಲ್ಲ ಕ ಎಲ್ಲ ನಮ್ಮ ಕನಕಿಗೆ ಪೋಯ ಮಾತೆಲ್ಲ ಅಂತ. ಅದು ಕೂಡ ಪಾಪ ಬೀಡಿಗೆ ರಜೆ ಇರುವಂತಹ ದಿನದಲ್ಲಿ ದೊಡ್ಡ ಕತ್ತಿಯನ್ನು ಹಿಡ್ಕೊಂಡು, ಅದು ಕೂಡ ಹೆಂಗಸರು ಕಟ್ಟಿಗೆ ತರಲಿಕ್ಕೆ ಕೊಡ್ಯಮಲೆಯ ಹತ್ತಿರ ಹೋಗ್ತಿದ್ರಂತೆ. ಆದರೂ ಏನೋ ದೇವರ ದಯೆ ಅಂತ ಹೇಳ್ಬೋದು, ಯಾರಿಗೂ ಯಾವ ಪ್ರಾಣಿ ಕೂಡ ಬಂದು ಅಪಾಯ ಮಾಡಲಿಲ್ಲ ಅಂತಹ ಒಂದು ಕೊಡ್ಯಮಲೆಗೆ ಹೋಗಿ. ಆದರೆ ಇವಾಗ ಕಟ್ಟಿಗೆ ಕಣ್ಣೆದುರೇ ಕಾಲ ಬುಡದಲ್ಲೇ ಇದ್ದರೂ ಕೂಡ ಮನುಷ್ಯರಿಗೆ ತರುವಂತಹ ಪುರುಸೊತ್ತು ಯಾರಿಗೂ ಇರುವುದಿಲ್ಲ. ಯಾಕಂದರೆ ಇವಾಗೆಲ್ಲ ಹಣ ಕೊಟ್ಟು ಮಿಲ್ಲಿಂದ ತರುವಂತಹ ಕಟ್ಟಿಗೆ ಈ ಥರ ಇರ್ತವೆ. ಆದರೆ ಮುಂಚಿನ ಕಾಲದಲ್ಲಿ ಏನಂದ್ರೆ ತುಂಬ ಶ್ರಮ ಪಟ್ಟು ಕೆಲಸ ಮಾಡ್ತಿದ್ದರು. ಇವಾಗ ಎಲ್ಲ ಫೆಸಿಲಿಟಿ ಇರೋದ್ರಿಂದಾಗಿ ಜನರಿಗೆ ಗ್ಯಾಸ್ ಇದೆ, ಎಲ್ಲವೂ ಇದೆ. ಹಾಗಾಗಿ ಇವಾಗ ಅಷ್ಟು ಕಷ್ಟಪಡುವಂತಹ ಅವಶ್ಯಕತೆ ಇರುವುದಿಲ್ಲ. ಒಲೆಯನ್ನೇ ಇವಾಗ ಮಾಡೋದಿಲ್ಲ ಮನೆಯೊಳಗೆ. ದೊಡ್ಡ ದೊಡ್ಡ ಸ್ಲ್ಯಾಬ್ ಮನೆ ಕಟ್ತಾರೆ, ಆದರೆ ಒಲೆ ಮಾತ್ರ ಒಳಗಡೆ ಮಾಡೋದಿಲ್ಲ. ಯಾಕಂದರೆ ಒಲೆ ಮಾಡೋದಿಲ್ಲ, ಯಾಕಂದರೆ ನಮ್ಮ ಮನೆ ಹಾಳಾಗ್ತದೆ, ಹೊಗೆ ಹಿಡಿತದೆ ಅನ್ನೋ ಕಾರಣಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮಗೆ ಒಲೆ ಎಲ್ಲ ನಾವು ಹಾಕೋದಿಲ್ಲ, ನಮ್ಮದೇನಿದ್ರು ಗ್ಯಾಸ್ ಅಂತ. ಗ್ಯಾಸ್ ಮುಗ್ದ ತಕ್ಷಣ ಏನು ಮಾಡಬೇಕು ಹೇಳಿ? ಗ್ಯಾಸ್ ಮುಗಿದ್ರೆ ಏನು ಮಾಡಬೇಕು? ಈ ಒಲೆಯಲ್ಲಿ ಆದರೆ ನಾವು ಹೆಕ್ಕಿ ಕಟ್ಟಿಗೆಯನ್ನು ತಂದು ನಮಗೆ ಮಾಡ್ಬೋದು. ಆದರೆ ಗ್ಯಾಸೇ ಮುಗೀತು ಅಂದ ತಕ್ಷಣ ಇವರಿಗೆ ಊಟ ಇಲ್ಲ, ಯಾವುದೇ ಮಾಡಲಿಕ್ಕೂ ಹೊಟ್ಟೆಗೆ ಗತಿಲ್ಲದಾಗೆ ಆಗ್ತದೆ ನೋಡಿ. ಗ್ಯಾ ಬರೀ ಗ್ಯಾಸನ್ನೇ ನಾವು ಯೂಸ್ ಮಾಡಿದರೆ. ಆದರೆ ನಾವು ಪ್ರತಿಯೊಂದಕ್ಕೂ ಒಲೆಯನ್ನು ನಾವು ಉಪಯೋಗಿಸಬೇಕು, ಒಲೆಯನ್ನು ಹಾಕಬೇಕು. ಮನೆ ಹಾಳಾದರೆ ತೊಂದರೆ ಇಲ್ಲ, ಒಂದು ಸೈಡಲ್ಲಿ ಸಪ್ರೇಟು ಒಲೆಯ ಅಡಿಗೆ ಮಾಡ್ಬೋದು. ಒಂದನೇದಾಗಿ ಏನಂದರೆ ನಮಗೆ ಗ್ಯಾಸ್ ಉಳಿತಾಯ ಆಗ್ತದೆ. ಅದೇ ರೀತಿ ಮಾಡಿದಂತಹ ಆಹಾರ ಕೂಡ ತುಂಬಾ ರುಚಿಕರವಾಗಿರ್ತದೆ.
ಪ್ರತಿಯೊಂದಕ್ಕೂ. ಮತ್ತು ಏನಂದರೆ ನೋಡಿ, ಯಾ ಯಾರಾದರೂ ನೆಂಟರು ಬಂದ ತಕ್ಷಣ ಕೆಲವರಿಗೆ ಬಿಸಿ ನೀರು ಕುಡಿಯುವಂತಹ, ಈ ಇವಾಗ ಏನಂದರೆ ಹೆಚ್ಚಾಗಿ ಕೊರೋನಾದ ನಂತರ ಪ್ರತಿಯೊಬ್ಬರು ಬಿಸಿ ನೀರನ್ನೇ ಅಭ್ಯಾಸವಾಗಿ ಮಾಡಿಕೊಂಡಿದ್ದಾರೆ.
ಪ್ರತಿಯೊಂದು.
ಹಾಗಾಗಿ ಬಿಸಿ ನೀರು ಬೇಕು ಅಂತ ಇದ್ದರೆ ಗ್ಯಾಸಲ್ಲಿ ಇಟ್ಟು ಕೊಡ್ತಾರೆ ಅಲ್ವಾ? ಅದು ಗ್ಯಾಸಲ್ಲಿ ಉರಿಸಿ ಬಿಸಿ ಮಾಡೋ ತನಕ ಸ್ವಲ್ಪ ಕಾಯಬೇಕಾಗ್ತದೆ. ಅದಕ್ಕೆ ಒಲೆ ಅನ್ನೋದು ಇದ್ದರೆ ನಾವು ಒಲೆಯಲ್ಲಿ ಬೆಳಿಗ್ಗೆ ಮಾಡಿ ಅಡುಗೆ ಮಾಡಿದರೆ ಆ ಬೆಂಕಿ ಹಾಗೇ ಇರ್ತದೆ. ಹಾಗಾಗಿ ಆ ಬೆಂಕಿ ಸಂಜೆ ತನಕ ಇರೋದ್ರಿಂದಾಗಿ ಎಲ್ಲ ಅನ್ನ ಅನ್ನ ಪದಾರ್ಥ ಎಲ್ಲ ಆದಮೇಲೆ ಆ ಒಲೆಯಲ್ಲಿ ಒಂದು ಮಡಕೆಯಲ್ಲಿ ನೀರನ್ನು ಇಟ್ಟರೆ ಸಂಜೆ ತನಕ ಅದು ಬಿಸಿಯಾಗಿರ್ತದೆ. ಯಾರು ಬಂದರೂ ಕೂಡ ಬಿಸಿನೀರು ಕೊಡಬಹುದು. ಅದೇ ರೀತಿ ಸ್ನಾನ ಕೂಡ ಮಾಡ್ಬೋದು. ಇವಾಗ ನೋಡಿ, ಸ್ನಾನ ಕೂಡ ಹೆಚ್ಚಾಗಿ ಅದಕ್ಕೂ ಕರೆಂಟಲ್ಲೇ ಮಾಡ್ತಿದ್ದಾರೆ, ಬಿಸಿ ನೀರು ಬರುವ ಹಾಗೆ. ಕೆಲವು ಸೋಲಾರ್ ಸೋಲಾರ್ ಆದರೂ ತೊಂದರೆ ಇಲ್ಲ, ಆದರೆ ಕೆಲವು ಕರೆಂಟಲ್ಲೇ ಎಲ್ಲ ಮಾಡ್ತಾರೆ. ಕರೆಂಟ್ ಹೋದರೂ ಯಾವುದೂ ಇಲ್ಲ ಇವಾಗ. ಅದು ಮುಂಚಿನ ಕಾಲದಲ್ಲಿ ಕರೆಂಟೇ ಇರಲಿಲ್ಲ, ಕರೆಂಟ್ ಇರಲಿಲ್ಲ, ಯಾವುದೇ ಗ್ಯಾಸ್ ಆಗಲಿ ಯಾವುದಿರಲಿಲ್ಲ. ಆದರೂ ಹೇಗೆ ಅವರೊಂದು ಆರೋಗ್ಯವಾದಂತಹ ಜೀವನ ಇತ್ತು ಅವ್ರದ್ದು. ಆದರೆ ಇವಾಗ ಎಲ್ಲ ಫೆಸಿಲಿಟಿ ಇದ್ದರೂ ಆರೋಗ್ಯ ಮಾತ್ರ ಯಾರ್ದು ಚೆನ್ನಾಗಿರೋದಿಲ್ಲ ಅಲ್ವಾ? ಅಂದರೆ ಆ ಥರ ಇವಾಗ ಕಾಲ ಬದಲಾಗಿದೆ ಅಂತ ಹೇಳ್ಬೋದು. ಕಾಲ ಬದಲಾಗಲಿಲ್ಲ, ಮನುಷ್ಯರು ಬದಲಾಗಿದ್ದಾರೆ ಅಷ್ಟೇ. ಕಾಲ ಯಾವ ರೀತಿ ಇರ್ತದೋ ಅದೇ ರೀತಿ ಇರ್ತದೆ, ಆದರೆ ಮನುಷ್ಯರು ಮಾತ್ರ ಬದಲಾಗಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಮರಗಿಡಗಳ ಗಾಳಿಯನ್ನೇ ಸೇವಿಸ್ತಾ ಇರಿ, ಎಲ್ಲರೂ ಆರೋಗ್ಯವಾಗಿರ್ತಾರೆ ಅಂತ ಹೇಳ್ತಾ ನಾನು ಈ ಸಣ್ಣ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ.